ಏನೋ ಏನೋ ಎಂತ ಬೇಕು ನಿಂಗೆ? ಹ್ಞೂ, ಎಂತ ಬೇಕು? ಬುಳುಗುಬಿ ಬುಳುಗುಬಿ, ಎಂತ ಬೇಕು ಮಗ? ಹಾಂ, ಎಂತ ಬೇಕು? ಎಂತ ಬೇಕು ಹೇಳು. ಏನು ಬೇಕು? ಬುಳುಗುಬಿ ಬುಳುಗುಬಿ, ಎಂತ ಬೇಕು ಮಗ? ಎಂತ ಬೇಕು ನಿಂಗೆ? ಹಾಂ, ಮಂಡಕ್ಕಿ ಬೇಕಾ ಮಗ? ಹಾಂ, ಇಲ್ಲಿ ಎಂತ ಬೇಕು ಹೇಳು ನೀನು. ಹ್ಞೂ, ಮಂಡಕ್ಕಿ ಬೇಕಾ? ಹಾಲು ಬೇಕಾ ಮಂಡಕ್ಕಿನಾ? ಎಂತ ಬೇಕು ಮಗ? ಬುಳುಗುಬೆ, ಎಂತ ಬೇಕು ಮಗ? ಹಾಂ, ಎಂತ ಬೇಕು? ಎಂತ ಬೇಕು ನಿಂಗೆ? ಹಾಂ, ಪುಟ್ಟು ಮರಿ, ಎಂತ ಬೇಕು? ಹಾಲು ಬೇಕಾ? ಹಾಲು ಹಾಕ್ಲಿಲ್ವಾ ನಿನಗೆ ಅಣ್ಣ? ಹ್ಞೂ, ಹಾಕ್ಲಿಲ್ವಾ? ಎಂತ ಅಂದ ಕೇಳಿದರೆ? ಹಾಂ, ಏನಂದ ಅಣ್ಣ? ಎಂತ ಅಂದ? ಹಾಂ, ಸುಮ್ಮನಿದ್ನಾ? ನಾನು ಹಾಕ್ಲಾ? ಹಾಂ, ಹಾಲು ಬೇಕಾ ನಿಂಗೆ? ಇಲ್ಲಿ ಊಟ ಬೇಕಾ ನೋಡೋಣ. ಊಟ ಬೇಕಾ? ಹೌದಾ? ಏನೇನು ಬೇಕು ನಿಂಗೆ? ಏನೇನು ಬೇಕು ಹೇಳು. ಹ್ಞೂ, ಎಂತೆಂತ ಬೇಕು? ಊಟ, ಮಂಡಕ್ಕಿ, ಹಾಂ, ಅನ್ನ. ಅನ್ನ ಬೇಕಾ ಮಗ? ಹಾಂ, ಬೇಕಾ? ಅನ್ನ ಬೇಕಾ? ಅನ್ನ ಬೇಕಾ ನಿಂಗೆ? ಹೌದಾ ಮಗ? ಪೆಡಿಗ್ರಿ ಪೆಡಿಗ್ರಿ ಬೇಕಾ? ಹೌದಾ? ಪೆಡಿಗ್ರಿನೂ ಬೇಕಾ ನಿಂಗೆ? ಹೌದಾ? ಹಾಂ, ಇಡಿ ಇಡಿ, ಬಾ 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 ಬಾ. ಹಾಂ, ಏನೇನು ಬೇಕು? ಹಾಂ, ಏನೇನು ಬೇಕು ನಿಂಗೆ? ಅನ್ನ, ಹಾಲು, ಪೆಡಿಗ್ರಿ. ಹೌದಾ? ಹೌದಾ? ಹಾಂ, ಹಾಕೋಣ.
ಹಾಂ, ಹಾಕೋಣ. ಹಾಂ, ಬಾ, ನಡಿ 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 ನಡಿ, ಬಾ. ಹಾಂ, ಬಾ, ಹೋಗೋಣ. ಅನ್ನ, ಹಾಲು, ಪಿಡಿಗ್ರಿ ಅಲ್ಲ? ಹಾಂ, ಮತ್ತೆ ಎಂತ ಬೇಕು? ಹಾಂ, ಮತ್ತೆ ಎಂತ ಬೇಕು ನಿನಗೆ? ಹ್ಞೂ, ಮತ್ತೆ ಎಂತ ಬೇಕು ಮಗ? ಹ್ಞೂ, ಹಾಂ, ಏನು ಬೇಕು? ಮಂಡಕ್ಕಿ ಬೇಕಾ? ಹಾಂ, ಮಂಡಕ್ಕಿ. ಹೌದಾ? ಮಂಡಕ್ಕಿ, ಹಾಲು. ಹ್ಞೂ, ನಡಿ ನಡಿ. ಬುಳ್ಳುಗುಬ್ಬಿ, ಬುಳ್ಳುಗುಬ್ಬಿ, ಎಂತ ಬೇಕು ಮಗ? ಹಾಂ, ಎಂತ ಬೇಕು ನಿನಗೆ? ಹಾಂ, ಏನು ಬೇಕು ನಿಂಗೆ? ಎಂತ ಬೇಕು ಮಗ? ಹಾಂ, ಚಕ್ಕುಲಿ ಬೇಕಾ? ಹಾಂ, ಮುದ್ದು, ಬಾ ಬಾ ಬಾ. ಹಾಂ, ಬಾ ಬಾ ಬಾ. ಚಕ್ ಎಂತ ಬೇಕು ನಿನಗೆ? ಏನು ಬೇಕು? ಬಾ. ಹಾಂ, ಬಾ ಮಗು, ಬಾ ಮಗು. ಇಲ್ಲಿರ್ತೀಯಾ? ಹಾಂ, ಇಲ್ಲಿರ್ತೀಯಾ? ನಾನು ತರಲಾ? ಹ್ಞೂ, ಇರಲ್ವಾ? ಹಾಂ, ಇಲ್ಲಿರು, ಬಾ, ಇಲ್ಲಿರು, ಇಲ್ಲಿ ಕೂತಿರು, ನಾನು ತರೋ ತನಕ ಬಾ. ಹಾಂ ಹಾಂ, ಇಲ್ಲಿ ಕೂತಿರು, ಬಾ ಮಗ. ಮತ್ತೆ? ಹಾಂ, ಮತ್ತೆ ಎಂತ ಬೇಕು? ಹಾಂ, ಮತ್ತೆ ಎಂತ ಬೇಕಪ್ಪ? ಹ್ಞೂ, ಹಾಂ, ಮತ್ತೆ? ಹ್ಞೂ, ಎಂತ ಬೇಕು? ಹ್ಞೂ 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 ಹ್ಞೂ, ಬಿಸ್ಕೆಟು. ಹ್ಞೂ, ಬಿಸ್ಕೆಟು ಅಲ್ಲ ಬುಳ್ಳುಗುಬ್ಬಿ, ಬಿಸ್ಕೆಟ್ ಬೇಕಾ? ಹ್ಞೂ, ಬಿಸ್ಕೆಟ್ ಬೇಕಾ? ಹಾಂ, ಎಷ್ಟು ಬೇಕು ಬಿಸ್ಕೆಟು? ಎಷ್ಟು? ಹಾಂ, ಬಿಸ್ಕೆಟ್ ಎಷ್ಟು ಬೇಕು ನಿನಗೆ? ಬಾ ಬಾ ಬಾ. ಹಾಂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಮಗು, ಇಲ್ಲಿ ಬಾ. ಹಾಂ, ಎಷ್ಟು ಬಿಸ್ಕೆಟ್ ಬೇಕು? ಹ್ಞೂ ಹ್ಞೂ, ಮೂರು. ಹ್ಞೂ, ನಾಲ್ಕು, ಐದು, ಹ್ಞೂ, ಆರು, ಏಳು, ಹ್ಞೂ, ಎಂಟು, ಒಂಬತ್ತು, ಹತ್ತು.
ಅಲ್ಲ, ಹ್ಞೂ, ಹತ್ತು ಬಿಸ್ಕೆಟಾ? ಬಾ. ಹ್ಞೂ, ಬಾ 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 ಬಾ. ಹ್ಞೂ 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 ಹಾಂ ಹಾಂ ಹಾಂ. ಮತ್ತೆ ಹ್ಞೂ, ಮತ್ತೆ ಎಂತ ಬೇಕು? ನಾ ತರಲ ಹಂಗಾದ್ರೆ? ಹ್ಞೂ, ತರಲ, ಒಳಗೋಗಿ ತರಲಾ? ಹಾಂ, ನೀ ಎಲ್ಲಿರ್ತೀಯ ಅಷ್ಟೋ ತನಕ? ಎಲ್ಲಿ ಕೂತಿರ್ತೀಯ ತೋರ್ಸು. ಬಾ, ಅಲ್ಲಿರ್ತೀಯಾ? ಬಾ. ಹಾಂ, ಎಲ್ಲಿರ್ತೀಯ ನೀನು? ಹಾಂ ಹಾಂ ಹಾಂ, ಹೇಳ್ದೆ ಅಣ್ಣನ ಹತ್ರ? ಹೌದಾ? ಹಾಂ, ಎಂತಂದೆ? ಹ್ಞೂ, ಎಂತ ಅಂದೆ? ಹ್ಞೂ, ಬಿಸ್ಕೆಟು ಅಂದ್ಯಾ? ಏನು ಹೇಳ್ದೆ ಮಗ? ಎಂತ ಅಂದೆ? ಮಂಡಕ್ಕಿ ಅಂದ್ಯಾ? ಹ್ಞೂ, ಬಾ ಬಾ ಮಗ, ಬಾ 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 ಬಾ. ಹ್ಞೂ, ಬಾ ಬಾ. ಬರಲ್ವಾ? ಬಾ, ಬರ್ತೀಯಾ? ನಾನಿಲ್ಲೇ ತರಲ, ಅಲ್ಲಿ ಬರ್ತೀಯಾ? ಇಲ್ಲಿ ಕೂತಿರ್ತೀಯಾ? ಹ್ಞೂ ಹ್ಞೂ, ಇಲ್ಲಿ ಕೂತಿರು, ಬಾ ಇಲ್ಲಿ. ಹಾಂ, ಬಾ ಮಗ, ಮಗು ಬಾ. ಹ್ಞೂ, ಇಲ್ಲಿರು, ಆಯಿತಾ? ಎಷ್ಟು ಬೇಕು ನಿನಗೆ? ಹಾಂ, ಹದಿನೈದು, ಒಂಬತ್ತು, ಎಷ್ಟು ಬೇಕು ಮಗ? ಹ್ಞೂ, ಹಾಲು ಎಷ್ಟು ಬೇಕು? ಹ್ಞೂ, ಬಾ ಬಾ ಬಾ. ಹ್ಞೂ, ಹಾಲು ಎಷ್ಟು ಬೇಕು ಹೇಳು. ಹಾಲು ಎಷ್ಟು? ಒಂದು ಲೀಟ್ರು? ಹ್ಞೂ, ಒಂದು ಲೀಟ್ರ್ ಬೇಕಾ ಮಗ? ಹಾಂ, ಒಂದು ಲೀಟ್ರ್ ಬೇಕಾ ನಿನಗೆ? ಹ್ಞೂ, ನಡಿ ನಡಿ ಹಂಗಾರೆ. ಹ್ಞೂ, ನಾ ತರೋ ತನಕ ಬಾ.